Hello, welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊನ್ನೆ ಅಮಾವಾಸ್ಯೆ ದಿನ ತಲೆ ಸ್ನಾನ ಮಾಡಿದ್ದಕ್ಕೆ ಹುಷಾರಿಲ್ಲ, ಅದರಲ್ಲೇ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ 8 ಗಂಟೆಗೆ ಎದ್ಬಿಟ್ಟು ಇವಾಗ ಟೀ ಬಿಸ್ಕೆಟು ತಿಂತಾಯಿದ್ದೀನಿ, ಬನ್ನು ಬಿಸ್ಕೆಟು. ತಲೆ ಸ್ನಾನ ಮಾಡಿರೋದ್ರಿಂದ ನೆಗಡಿ ಆಗಿದೆ, ಅದಕ್ಕೆ ವಾಯ್ಸ್ ಒಂಥರ ಸರಿಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please like, comment, share and ಎಲ್ಲ ಮಾಡಿ ಅಂತ ಕೇಳ್ಕೊತೀನಿ. ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವತ್ತು 9 ಮಂತ್ ಚೆಕಪ್ಪಿಗೆ ಹೋಗಬೇಕು, ಬನ್ನಿ ಯಾವ ಥರ ಇರುತ್ತೆ ನೋಡೋಣ. ಬಂದೆ, ಟೀ ಕುಡ್ದಾದ್ಮೇಲೆ ನಮ್ಮಮ್ಮ ಮೆಣಸಿನ್ಕಾಯಿ ಮಾಡ್ತಾಯಿತ್ತು. ಬೆಳಗ್ಗೆ ಟಿಫನಿಗೆ ಅವಲಕ್ಕಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿತ್ತು. ಅವಲಕ್ಕಿನ ಕ್ಲೀನ್ ಮಾಡ್ತಾಯಿದ್ಲು ನಮ್ಮ ತಂಗಿ, ಕೆಳಗಡೆ ಕುತ್ಕೊಂಡು ಮಾಡ್ತಾಯಿದ್ಲು. ಅದರಲ್ಲೇ ನಾನು ಸ್ನಾನಕ್ಕಂತ ಹೋದೆ.
ಇವಳಿಗೆ ನೀಟಾಗಿ ಕ್ಲೀನ್ ಮಾಡೋಕ್ಕೆ ಬರಲ್ಲ ಗೈಸ್, ಏನೇನೂ ಬರಲ್ಲ, ಒಂದು ಕೆಲಸ ನೆಟ್ಟಗೆ ಬರಲ್ಲ, ಆಟ.
ಸ್ನಾನ ಮಾಡಿ ಬಂದಾದಮೇಲೆ ಪೂಜೆ ಮಾಡಿದೆ. ಪೂಜೆ ಮಾಡಿ ಇವಾಗ ಸ್ವಲ್ಪ
ಸ್ನಾನ ಮಾಡಿಕೊಂಡು ಇವಾಗ ಫೈನಲಿ ಪೂಜೆ ಮಾಡಿದೆ. ಇವಾಗ ಟಿಫನ್ ಮಾಡಿಬಿಟ್ಟು ಹಾಸ್ಪಿಟಲ್ಗೆ ರೆಡಿ ಆಗಬೇಕು.
ರೆಡಿ ಆಗೋಣ ಅಂತ ಬಂದೆ. ಈ ಡ್ರೆಸ್ ಹಾಕ್ಕೊಂಡಿದ್ದೆ, ಮೊನ್ನೆ ಆರ್ಡ್ರ್ ಮಾಡಿದ್ದೆ ಈ ಡ್ರೆಸ್ಸು, ಇವತ್ತು ಹಾಕ್ಕೊಂಡಿದ್ದೀನಿ.
ವಾಯ್ಸ್ ಒಂದು ಸ್ವಲ್ಪ ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ನೆಗಡಿ ಆಗಿರೋದ್ರಿಂದ. ಇವಾಗ ರೆಡಿ ಆಗಬೇಕು ಟಿಫನ್ ಮಾಡಿಬಿಟ್ಟು.
ಯಾವ ಥರ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ತಂಗಿ ಆ ಕಡೆ ಕೈಯಲ್ಲಿ ಈ ಕಡೆ ಕೈಯಲ್ಲಿ ಕಟ್ಟೋವು ಬಂದಿದ್ದು, ಅದನ್ನ ಕಟ್ತಾ ಇದ್ಲು. ಮಾತಾಡಿಕೊಂಡು ನನಗೇನೋ ಒಂದು ಸ್ವಲ್ಪ ದೊಡ್ಡದೇ ಅನ್ನಿಸ್ತಾ ಇತ್ತು, ಬಟ್ ನನಗೆ ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಕರೆಕ್ಟಾಗಿ ಆಗಿದೆ. ತಲೆ ಬಾಚ್ಕೊಳ್ಳೋಣ ಅಂತ ಅಂದ್ಕೊಂಡೆ ಆ ಡ್ರೆಸ್ ಹಾಕೊಬಂದೆ. ಚೆನ್ನಾಗಾಗಿದೆ, ಹಾಕೋ ಹಾಕೋ ಅಂತ ಇದ್ಲು ನಮ್ಮ ತಂಗಿ, ಅದಕ್ಕೆ ಆ ಡ್ರೆಸ್ ಹಾಕ್ಕೊಂಡೆ. ಇವಾಗ ಹೋಗಬೇಕು ಆಟೋದಲ್ಲಿ, ನಮ್ಮ ಅಣ್ಣನೂ ಇಲ್ಲ ಕರ್ಕೊಂಡು ಹೋಗೋಕ್ಕೆ, ಆಟೋದಲ್ಲೇ ಹೋದ್ರಾಯ್ತು ಅಂತ ಅಂದ್ಕೊಂಡು ಇವಾಗ ತಲೆ ಬಾಚ್ಕೊತಾ ಇದ್ದೆ. ಇದ್ರದ್ದು ಲಿಂಕ್ ಏನಾದರೂ ಬೇಕಾದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಕ್ವಾಲಿಟಿ ಮಾತ್ರ ಚೆನ್ನಾಗಿ ಬಂದಿದೆ. ನಮ್ಮ ಅಜ್ಜಿನೂ ಊರಿಂದ ಬಂದಿತ್ತಲ್ಲ, ಅವರು ಊರಿಗೆ ಹೋಗಬೇಕಾಗಿತ್ತು, ಅವರು ರೆಡಿ ಆಗ್ತಾಯಿದ್ರು. ನಮ್ಮ ಅಜ್ಜಿ ಆಲ್ರೆಡಿ ಎಲ್ಲ ರೆಡಿಯಾಗಿತ್ತು, ಟಿಫನ್ ಮಾಡಿ ಎಲ್ಲ ರೆಡಿ ಆಗಿದ್ವಿ. ನಾನಿನ್ನೂ ಟಿಫನ್ ಮಾಡಿದ್ದಿಲ್ಲ, ರೆಡಿ ಆದಮೇಲೆ ಟಿಫನ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ರೆಡಿ ಆಗ್ತಾಯಿದ್ದೆ. ನಿನ್ನೆ ನಮ್ಮ ರಿಲೇಷನ್ ಬಂದಿದ್ದರು, ಹೂ ತೊಗೊಬಂದಿದ್ರು, ಹೂವೂ ಇದ್ವು. ಫೈನಲಿ ಈ ಥರ ರೆಡಿಯಾಗಿ ಡ್ರೆಸ್ ಯಾವ ಥರ ಕಾಣ್ತಿದೆ ಅಂತ ನೋಡ್ತಾ ಇದ್ದೆ. ನಮ್ಮ ಸಂಜು ಹಿಂದೆ ನಿಂತ್ಕೊಂಡು ಹೇಳ್ತಾಯಿದ್ಲು, ಚೆನ್ನಾಗಾಗಿದೆ, ಹಿಂದೆಯಿಂದ ನಿಂತ್ಕೋ ಅಂತಿದ್ಲು. ನಾನು ಹಿಂದೆಯಿಂದ ನಡ್ಕೊಂಬಂದೆ. ಡ್ರೆಸ್ ಏನು ಚೆನ್ನಾಗಾಗಿತ್ತು, ನನಗೆ ಇಷ್ಟ ಆಯಿತು ಡ್ರೆಸ್ಸು, ಕ್ವಾಲಿಟಿನೂ ಚೆನ್ನಾಗಿ ಬಂದಿದೆ. ಇವಾಗ ಟಿಫನ್ ಮಾಡೋಣ ಅಂತ ಕೂತ್ಕೊಂಡೆ. ನನಗಂತೂ ಒಗ್ಗರಣೆ ಮೆಣಸಿನ್ಕಾಯಿ ಅಂದ್ರೇ ಆಗಲ್ಲ, ಇನ್ನು ರೈಸ್ ಐಟಮ್ನಲ್ಲಿ ಏನಾದರೂ ತಿಂತೀನಿ. ಹೋಟ್ಲಿಗೆ ಹೋದ್ರೂ ಅಷ್ಟೇ, ನಾನು ಇದೇನು ತಿನ್ನಲ್ಲ, ಅದನ್ನೇ ತಿನ್ಕೊಂಡು ಹೋಗ್ತಾಯಿದ್ದೀವಿ ನೋಡಿ. ಇವಾಗ ನಮ್ಮ ಅಜ್ಜಿನ ಬಸ್ ಸ್ಟ್ಯಾಂಡಿಗೆ ಹತ್ತಿಸ್ಬಿಟ್ಟು, ಬಸ್ ಹತ್ತಿಸ್ಬಿಟ್ಟು ನಾವು ಹಾಸ್ಪಿಟಲ್ಗೆ ಹೋಗ್ಬೇಕು. ನಮ್ಮ ಅಜ್ಜಿನ ಬಸ್ ಸ್ಟ್ಯಾಂಡ್ ಹತ್ರ ಹತ್ತಿಸ್ಬಿಟ್ಟು ಇವಾಗ ಹೋಗ್ತಾಯಿದ್ವಿ ಸಂಧಿ ಒಳಗಡೆ. ನಮ್ಮಮ್ಮ ಮುಂದೆ ಹೋಗ್ತಾಯಿದೆ ನೋಡಿ. ಫುಲ್ಲು ಮಳೆ ಬೊಮ್ಮನಹಳ್ಳಿಲಿ ಎಲ್ಲ ಕಾಲಿಡಂಗಿಲ್ಲ ಹಂಗಾಗಿತ್ತು. ಈ ಡ್ರೆಸ್ ಆದರೂ ಯಾಕೆ ಹಾಕೊ ಬಂದಿದ್ದೀನೋ ಅನ್ನೋಂಗಾಗಿತ್ತು. ಮೇಲ್ಗಡೆ ಇಟ್ಕೊಂಡು ಹೋಗ್ತಾಯಿದ್ವಿ. ಬಟ್ ನಾವು ಹೋದ ಹಾಸ್ಪಿಟಲಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂದರು, ಅದಕ್ಕೆ ಬೇರೆ ಸ್ಕ್ಯಾನಿಂಗ್ ಸೆಂಟ್ರಿಗೆ ಹೋದ್ರಾಯ್ತು ಅಂತ ಆಟೋದಲ್ಲಿ ಮತ್ತೆ ಮುಂದೆಗಡೆ ಹೋಗ್ತಾಯಿದ್ದೀವಿ. ಅಲ್ಲಿಗೆ ಹೋದ್ವಿ.
ಇವರು ಆಟೋದವ್ರು ಕರ್ಕೊಂಡು ಹೋಗ್ತಾಯಿದ್ರು. ಅದರಲ್ಲೇ ಫುಲ್ಲು ಮಳೆ, ಕರ್ಕೊಂಡು ಹೋಗ್ತಾಯಿದ್ರು. ಆಟೋದಲ್ಲಿ ಹೋದ್ವಿ. ಈಗ ಹೋಗಿದ್ದ ಹಾಸ್ಪಿಟಲ್ಲಿ ಡಾಕ್ಟ್ರು ಶನಿವಾರ ಬರ್ತಾರೆ ಅಂದರು, ಅದಕ್ಕೆ ಅಲ್ಲಿಗೆ ಹೋಗಲಿಲ್ಲ. ನೆಕ್ಸ್ಟು ಅಲ್ಲೇ ಜೀವನ ಸ್ಕ್ಯಾನಿಂಗ್ ಸೆಂಟರ್ ಅಂತ ಇದೆ, ಅಲ್ಲಿಗೆ ಹೋಗಬೇಕು ಅಂದ್ಕೊಂಡು ಹೋದ್ವಿ. ಅಲ್ಲಿ ಜೆರಾಕ್ಸ್ ಬೇಕಂದರು. ನಮ್ಮಮ್ಮ ಕೆಳಗಡೆ ಅಲ್ಲಿ ಜೆರಾಕ್ಸ್ ಮಾಡಿಸ್ತಾ ಇದ್ರು ನೋಡಿ, ನಾನು ಮೇಲ್ಗಡೆ ನಿಂತ್ಕೊಂಡಿದ್ದೆ. ಎಲ್ಲ ಜೆರಾಕ್ಸ್ ಮಾಡಿಸ್ಕೊಂಡು ಸ್ಕ್ಯಾನ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಮನೇಲಿ ಅಡುಗೆ ಮಾಡೋಕ್ಕೆ ನಮ್ಮಣ್ಣ ಊಟಕ್ಕೆ ಬರ್ತಾನೆ, ನಮ್ಮ ಅಣ್ಣನ ಫ್ರೆಂಡು. ಅವರಿಗೆ ಊಟಕ್ಕೆ ಏನೂ ಇಲ್ಲ ಅಂತೇಳಿ ಪಲಾವ್ ಮಾಡಿದ್ರಾಯ್ತು ಅಂತ ಹೇಳಿ ಪಲಾವ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಿ. ಪಾಪು 2.5 kg ಇದೆ, ನಾರ್ಮಲ್ ಆಗೇ ಇದೆ. ಬಟ್ ಎಂಡೆಡ್ ಡೇಟು 25 ಕೊಟ್ಟಿದ್ದಾರೆ, ಅದೇ ಕನ್ಫ್ಯೂಸ್ ಆಗ್ತಾ ಇರೋದು. ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನು ಡೇಟ್ ಇದೆ ಅದೇ ಅಂತ ಹೇಳ್ತಿದ್ದಾರೆ, ಬಟ್ ನನಗೆ ಕನ್ಫ್ಯೂಸ್ ಆಗ್ತಾಯಿದೆ. 25 ಕೊಟ್ಟಿದ್ದಾರೆ ಮುಂದಿನ ತಿಂಗಳು ಡೇಟು. ಯಾವಾಗ ಆಗುತ್ತೆ ಅಂತಲೇ ನನಗೆ ಕ್ಲಾರಿಟಿನೇ ಗೊತ್ತಾಗ್ತಾಯಿಲ್ಲ. ಫೋನಲ್ಲಿ ಕ್ಯಾಲ್ಕುಲೇಟರ್ ಆ್ಯಪ್ಸಲ್ಲಿ ಎಲ್ಲ ಚೆಕ್ ಮಾಡಿದರೆ ನವೆಂಬರ್ 4 ಅಂತ ತೋರಿಸ್ತಾ ಇದೆ, ಬಟ್ ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ 25 ಅಂತ ಇದೆ. ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟೇ ಲೆಕ್ಕ ಅಂತ ಹೇಳಿದ್ರು, ಬಟ್ ನನಗೆ ಕನ್ಫ್ಯೂಸ್ ಆಗ್ತಾಯಿದೆ. ಪಾಪು ಎಲ್ಲ ನಾರ್ಮಲಾಗಿ ಚೆನ್ನಾಗಿ 2.5 kg ಇದೆ, ಮತ್ತು ಲೆಂತು ಎಲ್ಲ ಚೆನ್ನಾಗಿದೆ, ನೀರೆಲ್ಲ ಚೆನ್ನಾಗಿದೆ. ಬಟ್ ಎಂಡೆಡ್ ಡೇಟೇ ಗೊತ್ತಾಗ್ತಾ ಇಲ್ಲ, 25ಕ್ಕೆ ಅಂತ ಬಂದಿರೋದು ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ. ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ಎಷ್ಟು ಏನು ಮಾಡಿಸಿದ್ದೀವೋ ಆ ಸ್ಕ್ಯಾನಿಂಗ್ನಲ್ಲಿ 10/11/2025 ಅಂತ ಇರೋದು, ಬಟ್ ಇವಾಗ 25 ತೋರಿಸ್ತಾ ಇದೆ. ಏನೋ ಮಿಸ್ಟೇಕ್ ಆಗಿದೆ ಅಂತಲೇ ಅನ್ಕೊತೀನಿ. ಕೆಲವೊಬ್ಬರು 10ನೇ ತಿಂಗಳಲ್ಲೂ ಫುಲ್ ಕಂಪ್ಲೀಟಾಗಿ ಡೆಲಿವರಿ ಆಗಿರೋರು ಇದ್ದಾರೆ, ಬಟ್ ನನಗೆ ಏನೋ ಒಂಥರ ಅರ್ಥನೇ ಆಗ್ತಾಯಿಲ್ಲ. 10ನೇ ತಾರೀಕೆ ಅಂದ್ಕೊಂಡಿದ್ದೀವಿ, ನೋಡೋಣ ಯಾವಾಗ ಡೆಲಿವರಿ ಪೇನ್ ಬರುತ್ತೆ ಆವಾಗ ಹೋದ್ರಾಯಿತು. ಇಷ್ಟು ಬಟ್ 9 ಮಂತ್ಸ್ ಸ್ಕ್ಯಾನಿಂಗ್ ಚೆಕಪ್ನಲ್ಲಿ ಎಲ್ಲ ನಾರ್ಮಲ್ ಆಗಿದೆ, ಚೆನ್ನಾಗಿದೆ, ಏನು ಹೆದರುವಂಥದ್ದು ಏನಿಲ್ಲ, ನಾರ್ಮಲ್ ಆಗೇ ಇದೆ ಅಂತ ಹೇಳಿದರು. ಇವಾಗ ಆಶಾ ವರ್ಕಿಗೆ ಡೌಟಲ್ಲೇ ಫೋನ್ ಮಾಡಿ ಕೇಳಿದೆ ನಾನು, ಇಲ್ಲ ಡೇಟ್ ಪ್ರಕಾರನೇ ಆಗಲ್ಲ, ಒಂದು 2-3 ದಿನ ಹೆಚ್ಚು ಕಮ್ಮಿ ಆಗುತ್ತೆ ಅಂತಲೇ ಹೇಳಿದ್ದಾರೆ. ಬಟ್ ನನಗೆ ಯಾಕೋ ಸಮಾಧಾನ ಅನ್ನಿಸ್ತಾ ಇಲ್ಲ, ಆದರೂ ನೋಡೋಣ ಅಂದು ಸುಮ್ಮನಾದ್ವಿ. ಮನೆಗೆ ಬಂದು ಫೋನಲ್ಲಿ ಕ್ಯಾಲ್ಕುಲೇಟ್ರಲ್ಲಿ ಚೆಕ್ ಮಾಡಿದೆ, ನವೆಂಬರ್ 4 ತೋರಿಸ್ತಾ ಇದೆ ಅದರಲ್ಲಿ. ಬಟ್ ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ 10ನೇ ತಾರೀಕಿದೆ, ಇವಾಗ 25ನೇ ತಾರೀಕು ಬಂದಿದೆ. ನನಗೇನಂತಲೇ ಅರ್ಥ ಆಗ್ತಾಯಿಲ್ಲ. ನೋಡೋಣ ಡೆಲಿವರಿ ಪೇನ್ ಯಾವಾಗ ಬರುತ್ತೆ ಅವಾಗ ಹೋದ್ರಾಯ್ತು ಅಂತ ಹೇಳಿ ಸುಮ್ಮನಾದೆ. ಪಾಪು ಒಂದು ಚೆನ್ನಾಗಿದೆ ಅಲ್ಲ ಅಂದ್ಕೊಂಡು ಅದು ಒಂದು ಸಮಾಧಾನದಿಂದ ಸುಮ್ಮನಾದೆ. ನಮ್ಮಣ್ಣ ಊಟಕ್ಕೆ ಬರ್ತೀನಿ ಅಂತ ಫೋನ್ ಮಾಡಿತ್ತು, ಅದಕ್ಕೆ ಬೇಗ ಬೇಗ ಪಲಾವ್ ಮಾಡೋಣ ಅಂತ ಪಲಾವ್ ರೆಡಿ ಮಾಡ್ಕೊತಾ ಇದ್ದೆ. ನನ್ನ ಯೂಟ್ಯೂಬ್ ಚಾನಲ್ ಇನ್ನು ಯಾರು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ ಇಷ್ಟ ಆದರೆ. ನಮ್ಮಣ್ಣ ನಿನ್ನೆ ತರಕಾರಿ ತೊಗೊಬಂದಿದ್ವಿ, ಅದಕ್ಕೆ ಪಲಾವ್ ಕ್ಯಾರೆಟು ಬೀನ್ಸ್ ಎಲ್ಲ ಇದು ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ. ಪಲಾವ್ ಮಾಡಿದ್ರಾಯ್ತು ಅಂತ ಪಲಾವ್ ಮಾಡ್ತಾಯಿದ್ದೀನಿ. ಬಂದು ನಮ್ಮಣ್ಣ ಊಟ ಮಾಡ್ಕೊಂಡು ಹೋಯ್ತು.
ಇಷ್ಟು ನನ್ನ ವ್ಲಾಗ್. ಯಾರಾದರೂ ಹೊಸ್ದಾಗಿ ನೋಡ್ತಾ ಇರೋರು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಬೆಲ್ ಐಕನ್. ಇವತ್ತಿನ ವ್ಲಾಗ್ ನನಗೆ ಅದೇ ಡೇಟಿಂದೇ ಅರ್ಥ ಆಗ್ತಾಯಿಲ್ಲ, ನೋಡೋಣ ಡಾಕ್ಟ್ರ್ ಹತ್ರ ಇನ್ನೊಂದು ಸಲ ಕೇಳಿ ಅರ್ಥ ಮಾಡಿಸ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನಿದ್ದೀನಿ. ನಮ್ಮ ತಂಗಿ ಹೋಗಿ ಬರೋವರೆಗೂ ಸುಮ್ಮನೆ ಇದ್ದಾಳೆ. ಇಷ್ಟು ನನ್ನ vlog. Thank you for watching.